ಗಾಯ್ಸ್, ಇದೇನು ಗೊತ್ತಾ, ನಾನು ಅದೇ ಸ್ಟೀಮ್ ಪಾತ್ರೆ ತೊಗೊಂಡಿದ್ನಲ್ಲ, ಅದು ಅನ್ನನ ಬಿಸಿ ಮಾಡ್ತಾಯಿದ್ದೀನಿ. ಅದಕ್ಕೆ ನಾನು ಜಾಸ್ತಿ ಅನ್ನ ಇಬ್ಬರೇ ಇರೋದ್ರಿಂದ ಹೆಂಗೆ ಮಾಡಿದ್ರು ಕರೆಕ್ಟಾಗಿ ಉಳಿದು ಬಿಡುತ್ತೆ. ಅದಕ್ಕೆ ಬರೀ ತಂಗಳು ತಿಂತಿದ್ದೆ, ಅದು ನನ್ನ ಆರೋಗ್ಯದ ಮೇಲೆ ಪರಿಣಾಮ ಬೀರ್ತಾಯಿತ್ತು. ಅದಕ್ಕೆ ಸ್ಟೀಮ್ ಪಾತ್ರೆ ಈಗ ನನಗೆ ಯೂಸ್ ಆಗ್ತಿದೆ. ಗಾಯ್ಸ್, ಏನು ಗೊತ್ತಾ, ಈಗ ಅದೇ ತೋರಿಸಿದ್ನಲ್ವ ನಿಮಗೆ ಸ್ಟೀಮ್ ಪಾತ್ರೆದು, ಅದು ನನಗೆ ಇಬ್ಬರೇ ಇರೋದ್ರಿಂದ ಅನ್ನನ ನಾನು ಕರೆಕ್ಟಾಗಿ ಮಾಡೋಕ್ಕಾಗಲ್ಲ, ಹೆಂಗೆ ಮಾಡಿದ್ರು ಉಳಿಯುತ್ತಲ್ವ. ಅದಕ್ಕೆ ಬೆಳಗ್ಗೆ ಎದ್ದು ಎದ್ದಿದ್ದು ನಾನು ತಂಗ್ಳನ್ನ ತಿಂತಾಯಿದ್ದೆ. ನನ್ನ ಬಾಡಿ ಬಂದು ಕೋಲ್ಡ್ ಬಾಡಿ, ಹೀಟಿಲ್ಲ. ಮತ್ತು ಅನ್ನನೂ ಬರೀ ಶೀತನಾ, ಮತ್ತು ನಾನು ತಿಂದು ತಿಂದು ಯಾವಾಗಲೂ ಆರೋಗ್ಯ ನನಗೆ ಏರುಪೇರು ಆಗ್ತಾಯಿತ್ತು. ಅದಕ್ಕೆ ಈಗ ನನಗೆ ಹೆಲ್ಪ್ ಆಗಲಿ ಅಂತ ಸ್ಟೀಮ್ ಪಾತ್ರೆ ತೊಗೊಂಡೆ. ಇಡ್ಲಿ ಪಾತ್ರೆನೆಲ್ಲ ಬೇಯಿಸ್ಬೋದಿತ್ತು. ಇಡ್ಲಿ ಪಾತ್ರೆ ತುಂಬಾ ದೊಡ್ಡದು, ಅದಕ್ಕೆ ಕರೆಕ್ಟಾಗಿ ಇಡೋಕ್ಕೆ ಒಂದು ಪ್ಲೇಟ್ ಬೇಕು, ಮತ್ತು ಪಾತ್ರೆ ತೊಳೆದೆಲ್ಲ ರೋದನೆ. ಈ ಸ್ಟೀಮಲ್ಲಿ ಏನಾಗುತ್ತೆ ಅಂದರೆ ಮೇಲ್ಗಡೆ ಅನ್ನಕ್ಕೆ ಇಟ್ಕೋಬೋದು, ಇನ್ನೊಂದು ಪಾತ್ರೆಯಲ್ಲಿ ಮೊಟ್ಟೆ ಬೇಯಿಸ್ಕೊಬೋದು. ಒಟ್ಟೊಟ್ಟಿಗೆ ಎರಡು ಒಟ್ಟು ಹಬೆಯಲ್ಲೇ ತರಕಾರಿನೂ ಕೂಡ ನಾವು ಬೇಯಿಸ್ಕೊಬೋದು. ಹಾಗಾಗಿ ಸ್ಟೀಮ್ ಪಾತ್ರೆ ನನಗೆ ಯೂಸ್ ಆಗ್ತಿದೆ. ಇನ್ನೊಂದೇನೆಂದರೆ, ಈ ನವರಾತ್ರಿಗಳಲ್ಲಿ ಇದೆಲ್ಲ ನಾನು ಮೊದಲೇ ಹೇಳಬೇಕಿತ್ತು, ಅದು ಇದು ಅಂದ್ಕೊಂಡು ಹೇಳೋಕ್ಕಾಗಿಲ್ಲ. ಈ ನವರಾತ್ರಿಗಳಲ್ಲಿ ನಾವು ಏನಾದರೂ ಒಂದು ಸಂಕಲ್ಪ ಮಾಡಿಕೊಂಡು ಈ 9 ದಿನವೂ ದಿನಕ್ಕೊಂಥರ ನೈವೇದ್ಯ ಮಾಡಿಕೊಂಡು ಬಣ್ಣದ ಬಟ್ಟೆಗಳನ್ನ ಧರಿಸ್ಕೊಂಡು ಇದೆಲ್ಲ ಮನೆ ಪಾಪ ಕೆಲ್ಸಕ್ಕೆ ಹೋಗೋರಿಗೆಲ್ಲ ಆಗಲ್ಲ, ಮನೇಲಿರೋರು ಮಾಡ್ಬೋದು. ದಿನಕ್ಕೊಂಥರ ನೈವೇದ್ಯ ಮಾಡಿಕೊಂಡು ಆ ದಿನದ ಬಟ್ಟೆ ಹಾಕ್ಕೊಂಡು ದೀಪಾರಾಧನೆ ಅಂದರೆ ನವದುರ್ಗೆಯರಲ್ವ, ದುರ್ಗೆನ ದೀಪನೇ ದುರ್ಗೆ ಅಂತ ಹೇಳ್ತಾರೆ. ಹಾಗೆ ದೀಪಾರಾಧನೆ ಮಾಡೋದ್ರಿಂದ ಖಂಡಿತ ನಮಗೆ ಒಳ್ಳೆಯದಾಗುತ್ತೆ. ಈಗ ನೆಕ್ಸ್ಟ್ ಇನ್ನು ಇಷ್ಟು ದಿವಸ ಮಾಡದೇ ಇರೋರು ಏನು ಮಾಡೋಕ್ಕೆ ಅವಕಾಶ ಇರೋರು ಖಂಡಿತ ನೆಕ್ಸ್ಟ್ ಇನ್ನು ಬರೋ ದಿವಸ ಎಲ್ಲ ಮಾಡ್ಬೋದು. ಮತ್ತು ಸರಸ್ವತಿ ಪೂಜೆ ದಿವಸ ಏನಂದರೆ, ನಾನು ಒಂದೆಲಗ ಮತ್ತು ತುಳಸಿ ತಿಂದೆ ಆಯಿತಾ, ಅದು ಹಲ್ಲಲ್ಲಿ ಕಚ್ಕೊಂಡಿತ್ತು, ಅದಕ್ಕೆ ಇದು ಮಾಡಿದೆ. ಈ ನಡುವೆ ತಿಂತಿಲ್ಲ ನಾನು ಜಾಸ್ತಿ, ಯಾವುದು ಅತಿ ಆಗಬಾರ್ದಲ್ಲ, ಹಿತ ಮಿತ ಇದ್ದರೆ ಒಳ್ಳೆಯದು. ವಾರದಲ್ಲಿ ಒಂದು 3 ದಿವಸ ತಿಂತೀನಿ ಅಷ್ಟೇ, ಡೈಲಿ ಏನು ತಿನ್ನೋಕ್ಕೋಗಲ್ಲ. ಏನು ಹೇಳೋಕೆ ಹೊರಟೆ ಅಂದರೆ, ಪೂಜೆ ಅಂತ ಬರುತ್ತೆ. ಸರಸ್ವತಿ ಪೂಜೆಯಲ್ಲಿ 9 ವರ್ಷದ ಒಳಗಡೆ ಇರೋ ಚಿಕ್ಕ ಚಿಕ್ಕ ಮಕ್ಕಳುಗಳು, ಚಿಕ್ಕ ಚಿಕ್ಕ ಮಕ್ಕಳುಗಳಿಗೆ ಬುಕ್ಕು, ಒಂದು ಕರ್ಚೀಫು ಅಥವಾ ಅವರು ಕಾಡಿಗೆ, ಲಿಪ್ಸ್ಟಿಕ್ಕು, ಉಗುರು ಬಣ್ಣ, ಆ ಚಿಕ್ಕ ಮಕ್ಕಳುಗಳು ಏನು ಇಷ್ಟಪಡ್ತಾವೋ ಸರ ಅಥವಾ ಬಳೆ, ಇದನ್ನು ಕೊಡೋದ್ರಿಂದ ನಮಗೆ ಒಂದು ಆ ದೇವಿ ಕೃಪೆ ನಮಗೆ ಫಲಿಸುತ್ತೆ. ಚಿಕ್ಕ ಚಿಕ್ಕ ಮಕ್ಕಳನ್ನ, ಚಿಕ್ಕ ಚಿಕ್ಕ ಮಕ್ಕಳು ಕರೆದು ಸ್ವೀಟು, ಕಾಲು ತೊಳೆದು ಪೂಜೆ ಮಾಡಿ ಅರಿಶಿನ ಕುಂಕುಮ ಇಟ್ಟು ಹೂವು ಇಟ್ಟು, ಬ್ರಹ್ಮಚಾರಿಣಿ ಅಲ್ಲೇನದು ಪೂಜೆ ಮಕ್ಳಿಗೆ ಮಾಡೋದು, ಚಿಕ್ಕ ಚಿಕ್ಕ ಮಕ್ಕಳಿಗೆ ಪೂಜೆ ಮಾಡಿ ಸ್ವೀಟ್ ಕೊಟ್ಟು ಈ ಥರ ಎಲ್ಲ ಮಾಡೋದ್ರಿಂದ, ಕಾಯಿ ನಾನು ವರ್ಷ ವರ್ಷ ಎಲ್ಲ ಮಾಡ್ತೀನಿ. ಫಸ್ಟಿದ್ದೆಲ್ಲ ಅಲ್ಲೆಲ್ಲ ಮಕ್ಕಳುಗಳೆಲ್ಲ ಜಾಸ್ತಿ ಸಿಗೋರು. ಇಲ್ಲಿ ಏನೋ ಒಂದು 3-4 ಜನ ಇರ್ಬೋದೇನೋ, ಅವರಿಗೆ ಕರೆದು ಕೊಡ್ತೀನಿ. ನೀವು ಕೂಡ ಯಾರಿಗೆ ಮಾಡೋಕ್ಕೆ ಅವಕಾಶ ಇದೆ, ಇಂಟ್ರೆಸ್ಟ್ ಇದ್ದವರು ಮಾಡ್ಬೋದು. ಏನಂದರೆ ಈ 9 ದಿನಗಳು ಹೆಣ್ಣನ್ನೇ ದುರ್ಗೆಗೆ ಹೋಲಿಸ್ತಾರೆ. ಏನೇ ಒಂದು ನೀವು ಸಂಕಲ್ಪ ಮಾಡಿಕೊಂಡು ಪೂಜೆ ಮಾಡೋದ್ರಿಂದ ಖಂಡಿತ ಅದು ಫಲಿಸುತ್ತೆ. ಕೆಲವ್ರಿಗೆ ಹೆಣ್ಣಿಗೆ ಹೆಣ್ಣೆ ಶತ್ರು ಅಂತಾರೆ. ಅವರ ಹೆಣ್ಣಿಂದು ಜಲಸಿಂದನೂ ಕೂಡ ಕೆಲವರು ಜಲಸು ಕೂಡ ಬೈಕೊಂತಿರ್ತಾರೆ, ಶಾಪ ಹಾಕ್ತಿರ್ತಾರೆ. ಸುಮ್ಮ ಸುಮ್ಮನೆ ಶಾಪಗಳು ಹಾಕಿದ್ರೆ ಆಗಲ್ಲ. ನಾವು ನಿಜವಾಗ್ಲೂ ರಿಯಲಾಗಿ ತಪ್ಪು ಮಾಡಿದರೆ ಮಾತ್ರ ಅವರು ಶಾಪ ಹಾಕಿದ್ರೆ ನಮಗದು ತಟ್ಟುತ್ತೆ. ಸ್ತ್ರೀ ಶಾಪ ಹೋಗಬೇಕು ಅಂದರೆ ಓಂ ರೀಂ ಏ ನಮಃ, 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 ಓಂ ರೀ ಏ ನಮಃ ಅಂತ ಈ 9 ದಿನಗಳು ಹೇಳ್ಕೊಳ್ಳೋದ್ರಿಂದ ಸ್ತ್ರೀ ದೋಷ, ಸ್ತ್ರೀ ಶಾಪ ಹೋಗುತ್ತೆ. ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆಯೋ ಅವರೆಲ್ಲ ಇದನ್ನು ಮಾಡ್ಕೋಬೋದು. ಇನ್ನೊಂದೇನೆಂದರೆ, ನನಗೆ ಸನ್ಸ್ಕ್ರೀನು ತುಂಬಾ ಕಾಸ್ಟ್ಲಿ ಇರುತ್ತೆ, ಅದು ಇಷ್ಟಿಷ್ಟೇ ಇರುತ್ತೆ, ಬೇಗ ಖಾಲಿ ಆಗಿಬಿಡುತ್ತೆ. ನಾನು ಫಸ್ಟ್ ಒಂದು ತಂದುಬಿಟ್ಟು ಅದು ಹಂಗೆ ಇಟ್ಬಿಟ್ಟಿದ್ದೆ, ಇದು ಹೊಸದೆಲ್ಲ ಖಾಲಿ ಆಗಿಬಿಡ್ತು. ಅದಕ್ಕೆ ಏನು ಮಾಡೋದಪ್ಪ ಅಂದ್ಬಿಟ್ಟು ನಿಮಗೆಲ್ಲ ಟಿಪ್ ಏನಂದರೆ, ಸನ್ಸ್ಕ್ರೀನ್ ಎಲ್ಲ ಖಾಲಿ ಆಗಿರುತ್ತಲ್ಲ, ಪ್ಯಾಕೆಟ್ ಆ ರ್ಯಾಪರ್ ಇರುತ್ತಲ್ಲ, ಅದನ್ನು ಕುಯ್ಬೇಕು. ಕುಯ್ದರೆ ನಿಮಗೊಂದು ವೀಕ್ ಆಗೋಷ್ಟು ಸನ್ಸ್ಕ್ರೀನ್ ಸಿಗುತ್ತೆ. ನಾನೀಗ ಒಂದು ವಾರದಿಂದನೂ ಅದನ್ನೇ ಹಚ್ತಿದ್ದೀನಿ. ಇಷ್ಟು ಕ್ರೀಮ್ ಇರುತ್ತೆ ಗೊತ್ತಾ, ಮುಚ್ಚಳ ಇರುತ್ತಲ್ಲ ಅದ್ರ ಒಳಗಡೆ ಮತ್ತು ಹಿಂದೆ ಎಲ್ಲ, ನಮಗೆ ಅದನ್ನು ಎಷ್ಟೇ ಅದನ್ನು ಪ್ರೆಸ್ ಮಾಡಿದ್ರೂ ಬರೋಲ್ಲ, ಕುಯ್ದಾಗ ಬರುತ್ತೆ. ಇದರಿಂದ ಎಷ್ಟೋ ದುಡ್ಡು ನೀವು ಉಳಿಸ್ಬೋದು. ಪೇಸ್ಟು ಅಷ್ಟೇ, ಟೂತ್ ಪೇಸ್ಟು ಅದು ಕೂಡ ಹಂಗೆ ಬಿಸಾಕ್ಬಿಡ್ತಾರೆ. ಅದರಲ್ಲೂ ಅಷ್ಟೇ ಒಂದು 3-4 ದಿನಕ್ಕೆ ಆಗೋಷ್ಟು ಪೇಸ್ಟನ್ನು ಸಿಗುತ್ತೆ. ಎಲ್ಲೆಲ್ಲೋ ಕಳಿತೀವಿ ಗೊತ್ತು, ಸಾವಿರಾರು ರೂಪಾಯಿ ಎಲ್ಲೆಲ್ಲೋ ಕಳಿತೀವಿ, ಅದು ಗೊತ್ತಿರೋ ವಿಚಾರಣೆ. ಆದರೂ ಸಮಯಕ್ಕೆ ನಮಗಿದು ಅಪ್ಲೈ ಆಗುತ್ತೆ. ಈ ಥರ ಕೂಡ ನೀವು ಸೇವಿಂಗ್ಸ್ನ ಮಾಡ್ಬೋದು. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ನಾವು ಎಲ್ಲೆಲ್ಲೋ ದುಡ್ಡನ್ನು ಕಳೀತಾ ಇರ್ತೀವಿ, ಸಾವಿರಾರು ರೂಪಾಯಿ ಕಳೀತಿರ್ತೀವಿ, ಏನು ಇದರಲ್ಲೆಲ್ಲ ಉಳಿಸೋದು ಅಂತ ಯೋಚನೆ ಮಾಡ್ಬೋದು. ಆದರೆ ಇದು ಸಮಯಕ್ಕೆ ಬೇಕಾಗತ್ತೆ. ಈಗ ಅಂಗಡಿಗೆ ಹೋಗಿ ತರೋಕ್ಕಾಗಲ್ಲ, ಅಂಗಡಿಗಳೆಲ್ಲ ದೂರ ಇರುತ್ತೆ. ಅಂಥ ಟೈಮಲ್ಲಿ ಈ ಥರ ನಾವು ಪೇಸ್ಟ್ ಮತ್ತು ಸನ್ಸ್ಕ್ರೀನ್ ಕ್ರೀಮ್ಗಳು ಇವನ್ನೆಲ್ಲ ಈ ಥರ ನಮಗೆ ಹೆಲ್ಪ್ ಆಗುತ್ತೆ. ಎಷ್ಟು ಉಳಿಬೇಕೋ ಅಷ್ಟೇ ಉಳಿಯೋದು, ಅದು ಗೊತ್ತಿರೋ ವಿಚಾರನೇ. ಆದರೂ ಈ ಥರ ಒಂದು ಸಣ್ಣ ಸಣ್ಣ ಚಿಕ್ಕ ಚಿಕ್ಕದ್ರಲ್ಲೇ ಚಿಕ್ಕ ಚಿಕ್ಕದೇ ದೊಡ್ಡದಾಗೋದು. ಹಾಗೆ ಈ ಥರ ಉಳಿಸ್ಕೋಬೋದು. ಒಬ್ಬೊಬ್ಬರು ಹೆಂಗೆ ಮಾಡ್ತಾರಂದರೆ, ಎಲ್ಲನೂ ನಮಗೆ ಓಸಿ ಬರಬೇಕು, ಎಲ್ಲವೂ ಓಸಿ ಬರಬೇಕು ಅಂತಾರೆ. ಅಪ್ಪ, ನಾವು ಸುತ್ತಮುತ್ತ ಸರೌಂಡಿಂಗಲ್ಲಿ ನೋಡ್ತೀವಲ್ಲ, ಹೆಸರೆಲ್ಲ ಹೇಳೋದು ಬೇಡ. ಹೆಸ್ರು ಹೇಳಿ ನಾನು ನಿಜ ಹೇಳಿ ಹೇಳಿ ಜನಗಳ ಹತ್ರ ದ್ವೇಷ ಕಟ್ಕೊತೀನಿ. ಆದರೂ ನಾನು ನನಗೆ ಅನ್ಸಿದ್ದು ನಾನು ಹೇಳೇ ಹೇಳ್ತೀನಿ. ಹೆಂಗಂದ್ರೆ ಎಲ್ಲಾದರೂ ಓಸಿ ಸಿಗುತ್ತೆ ಅಂದರೆ ಮಾತ್ರ ಜನಗಳು ಬಿಡಲ್ಲ. ಅವರು ಏನೋ ಅಂದ್ಕೊಂಬಿಟ್ಟಿರ್ತಾರೆ, ಆ ಕ್ಷಣದ್ದು ಆವತ್ತಿನ ದಿನದ್ದು ನೋಡ್ತಾರೆ. ನಾವು ಒಬ್ರದ್ದು ಋಣ ತಿಂದಿರ್ತೀವಲ್ಲ, ಅದನ್ನು ತೀರ್ಸೋಕ್ಕೂ ಕೂಡ ಮತ್ತೆ ಮತ್ತೆ ನಾವು ಹುಟ್ಟಿ ಬರಬೇಕು. ನಾವು ಅದಕ್ಕೆ ಋಣ ಓಸಿ ತಿನ್ನೋದು ಬೇಡ, ಮತ್ತು ನಾವು ಹುಟ್ಟಿ ಬರೋದು ಬೇಡ. ನಾನು ಓಸಿ ಅಂದರೆ ನನಗೆ ಯಾರಾದರೂ ಕೊಟ್ಟರೆ ನಾನು ಬೇಡ ಅಂತ ಅನ್ನಲ್ಲ. ಆದರೆ ನಾನೇ ನಾನೇ ಕಳ್ಳತನ ಮಾಡೋದು, ಕದಿಯೋದು, ಒಬ್ಬರು ಏ ನಮಗೆ ಫ್ರೀಯಾಗಿ ಕೊಡ್ಲಪ್ಪ, ನಮಗೆಲ್ಲ ಫ್ರೀಯಾಗಿ ಬರಲಪ್ಪ, ಈ ಥರ ಅಂತೂ ನಾನು ಇಷ್ಟಪಡಲ್ಲ. ನಮ್ಮ ಮನೆಗೆ ಎಲ್ಲ ವಸ್ತುಗಳು ನಾವು ದುಡ್ಡು ಕೊಟ್ಟೇ ತೊಗೊಳ್ಳೋದು, ಯಾವುದು ನಮಗೆ ಓಸಿ ಅಂತ ಬರೋಲ್ಲ. ನಮಗೆ ಓಸಿ ಯಾವುದು ಬೇಡವೂ ಬೇಡ. ನಾವು ಒಬ್ರದ್ದು 1 ರೂಪಾಯಿ ತಿಂದರೂ ಕೂಡ ನಾವು ಅದನ್ನು ತೀರ್ಸೋಕ್ಕೆ ನಾವು ಮತ್ತೆ ಮತ್ತೆ ಹುಟ್ಟಿ ಬರಬೇಕಾಗತ್ತೆ. ಹಂಗಾಗಿ ನಾವು ಋಣಮುಕ್ತರಾಗಬೇಕು, ಋಣನ ಜಾಸ್ತಿ ಮಾಡ್ಕೋಬಾರ್ದು, ಋಣಮುಕ್ತರಾಗಬೇಕು ಎಲ್ಲದರಿಂದ. ಎಂದು ಆಗುವೆ ನಾವು ಮುಕ್ತ ಮುಕ್ತ ಮುಕ್ತ.